Hello everyone, welcome back to Swathi channel. ಇವತ್ತಿನ ಟಿಪ್ಸ್ ಬಂದುಬಿಟ್ಟು ಕರ್ಪೂರ. ಕರ್ಪೂರವನ್ನು ನಾವು ದೇವ್ರ ಪೂಜೆಗೆ ಮಾತ್ರ ಬಳಸ್ಕೊತೀವಿ. ಈ ಕರ್ಪೂರ ದೇವ್ರ ಪೂಜೆಗೆ ಮಾತ್ರನೇ ಅಲ್ಲ, ಮನೆಯಲ್ಲಿ ಕೆಲವೊಂದು ಕಿಚನ್ ಟಿಪ್ಸಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ಅದು ಯಾವ ರೀತಿ ನಮಗೆ ಈ ಕರ್ಪೂರ ಉಪಯೋಗ ಆಗುತ್ತೆ ಅಂತ ನಿಮಗೂ ಕೂಡ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲಿ ಸ್ಕ್ರಿಪ್ಟ್ ಮಾಡಬೇಡಿ. ನಿಮ್ಗೆ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಸಪೋರ್ಟ್ ಮಾಡಿ. ಮನೆಯಲ್ಲಿರುವಂಥ ಕರ್ಪೂರದಿಂದ ನಮ್ಗೆ ಏನೆಲ್ಲ ಉಪಯೋಗ ಇದೆ ಅಂತ ಒಂದೊಂದು ಟಿಪ್ಪನ್ನೇ ತೋರಿಸ್ತಾ ಬರ್ತೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಎಲ್ಲೂ ಸ್ಕ್ರಿಪ್ಟ್ ಮಾಡಬೇಡಿ. ನಿಮ್ಗೆ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಫಸ್ಟ್ ಟಿಪ್ ಏನಂದರೆ, ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಟಿಶ್ಯೂ ಪೇಪರಲ್ಲಿ ಒಂದು ಕರ್ಪೂರವನ್ನು ಈ ರೀತಿ ಪುಡಿ ಮಾಡ್ಕೋಬೇಕು. ಈ ರೀತಿ ಪುಡಿ ಮಾಡ್ಕೊಂಡ ನಂತರ ಸ್ವಲ್ಪ ನಾವು ಯೂಸ್ ಮಾಡುವಂಥ ಟಾಲ್ಕಮ್ ಪೌಡರ್ ಎಕ್ಸ್ಪೈರ್ಡ್ ಆಗಿರುತ್ತಲ್ಲ, ಆ ಟಾಲ್ಕಮ್ ಪೌಡರನ್ನು ಸ್ವಲ್ಪ ಇದರಲ್ಲಿ ಹಾಕ್ಕೋಬೇಕು. ಮತ್ತು ಸ್ವಲ್ಪ ರೈಸನ್ನು ಹಾಕ್ಕೋಬೇಕು. ಈ ರೀತಿ ಅಕ್ಕಿಯನ್ನು ಹಾಕೊಂಡ ನಂತರ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಫೋಲ್ಡ್ ಮಾಡ್ಕೊಳ್ಳಿ, ಒಂದು ಪಾಕೆಟ್ ಥರ. ಮತ್ತು ಇದಕ್ಕೊಂದು ಲಬ್ಬರ್ ಬ್ಯಾಂಡು ದಾರಾನ ಏನಾದರೂ ಕಟ್ಬಿಟ್ಟು ಮತ್ತು ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಚೆನ್ನಾಗಿ ಹಿಂದೆ ಮುಂದೆ ಈ ರೀತಿ ತಿರುಗಿಸ್ಬಿಟ್ಟು ಹೋಲ್ಸನ್ನು ಇಡಿ. ಈ ರೀತಿ ಹೋಲ್ಸನ್ನು ಇಡೋದ್ರಿಂದ ನಾವು ಇದಕ್ಕೆ ಹಾಕಿರ್ತೀವಲ್ಲ ಕರ್ಪೂರ, ಟಾಲ್ಕಮ್ ಪೌಡರು ಮತ್ತು ಅಕ್ಕಿ, ಈ ರೀತಿ ಹಾಕಿರೋದು ಚೆನ್ನಾಗಿ ಸ್ಮೆಲ್ ಅನ್ನೋದು ಬರುತ್ತೆ. ಇದನ್ನು ನಾವು ತಗೊಂಡೋಗಿ ಎಲ್ಲಿಡಬೇಕಂದ್ರೆ ಡ್ರೆಸ್ಗಳ ಮಧ್ಯೆ ಈ ರೀತಿ, ಸ್ಯಾರಿ ಮಧ್ಯೆ ಈ ರೀತಿ ಇಡೋದ್ರಿಂದ ನಮಗೆ ಅದರಲ್ಲಿ ಜಿರಳೆಗಳನ್ನೋದು ಹೋಗೋದಿಲ್ಲ, ಒಳ್ಳೆ ಗುಡ್ ಸ್ಮೆಲ್ ಅನ್ನೋದು ಕೂಡ ಬರುತ್ತೆ. ಟಿಪ್ ನಂಬರ್ 2, ನೆಕ್ಸ್ಟ್ ನಾನಿಲ್ಲಿ ಒಂದು ಜಗ್ಗಲ್ಲಿ ಬಿಸಿ ನೀರನ್ನು ತಗೊಂಡಿದ್ದೀನಿ. ಈ ಬಿಸಿ ನೀರಲ್ಲಿ ನಾನು ಒಂದು ಕರ್ಪೂರವನ್ನು ಈ ರೀತಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ಆ ಕರ್ಪೂರ ಕರಗಬೇಕು. ಈ ರೀತಿ ತುಂಬ ಬಿಸಿಯಾಗಿರುವಂಥ ನೀರನ್ನು ತಗೊಳ್ಳಿ. ಇದು ಕರ್ಪೂರ ಹಾಕಿದ ನಂತರ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಅಡುಗೆ ಸೋಡನ್ನು ಹಾಕ್ಕೋಬೇಕು. ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ನೀರನ್ನು ನಾವು ಎಲ್ಲ ಹಾಕ್ಬೇಕಂದ್ರೆ ಸಿಂಕಲ್ಲಿ ಏನಕ್ಕೆ ಹಾಕ್ತೀವಿ ಅಂದರೆ, ನಾವು ನೈಟ್ ಮಲಗುವಂಥ ಟೈಮಲ್ಲಿ ಸಿಂಕೆಲ್ಲ ಕ್ಲೀನ್ ಮಾಡಿರ್ತೀವಲ್ಲ, ಅಂಥ ಟೈಮಲ್ಲಿ ನಾವು ಈ ನೀರನ್ನು ಹಾಕ್ಕೊಳ್ಳೋದ್ರಿಂದ ಜಿರಳೆಗಳನ್ನೋದು ಹೋರಾಡೋದಿಲ್ಲ. ಮತ್ತು ನಮಗೆ ಸಿಂಕು ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾ ಇರುತ್ತಲ್ಲ, ಆ ರೀತಿ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ದಿರ ಇರುತ್ತೆ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಟಿಪ್ ನಂಬರ್ 3, ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ನಾವು ಈ ರೀತಿ ಮಂಚದ ಮೇಲೆ ಮಲ್ಕೊತೀವಲ್ಲ, ಅದಕ್ಕೆ ಬೆಡ್ಡನ್ನು ಹಾಕಿರ್ತೀವಿ. ಬೆಡ್ ಕೆಳಗಡೆ ಈ ರೀತಿ ಒಂದು ಕರ್ಪೂರವನ್ನು ಕ್ಲೀನಾಗಿ ಪುಡಿ ಮಾಡಿಕೊಂಡು ಆ ಬೆಡ್ ಕೆಳಗಡೆ ಈ ರೀತಿ ಹಾಕಬೇಕು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ನಮಗೆ ಜಿರಳೆಗಳನ್ನೋದು ಹೋರಾಡುವುದಿಲ್ಲ. ಮತ್ತು ಕರ್ಪೂರ ಹಾಕಿರುವಂಥ ಸ್ಮೆಲ್ಗೆ ತುಂಬ ಚೆನ್ನಾಗಿ ಸ್ಮೆಲ್ ಅನ್ನೋದು ಬರುತ್ತೆ, ಚೆನ್ನಾಗಿ ನಿದ್ದೆ ಅನ್ನೋದು ಬರುತ್ತೆ. ಇರುವೆಗಳು, ಜಿರಳೆಗಳು ಈ ರೀತಿ ಏನೂ ಹೋರಾಡುವುದಿಲ್ಲ. ಈ ರೀತಿ ನಾನು ತೋರಿಸೋ ರೀತಿ ನೀವು ಸೈಡಲ್ಲಿ ಈ ರೀತಿ ಕರ್ಪೂರವನ್ನು ಈ ರೀತಿ ಪುಡಿ ಮಾಡಿ ಹಾಕಿ.
ಈ ರೀತಿ ಒಂದು ಸಲ ಹಾಕಿ ನೋಡಿ, ನಿಮ್ಮ ಮನೆಯಲ್ಲಿ ಈ ರೀತಿ ಬೆಡ್ ಕೆಳಗಡೆ ಜಿರಳೆಗಳು ಹಲ್ಲಿಗಳು ಅನ್ನೋದು ಹೋರಾಡುವುದಿಲ್ಲ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನು ಅಂತ ನೋಡೋಣ. ನಿಮ್ಗೆ ಈ ಟಿಪ್ಸಲ್ಲಿ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ನಿಮಗೆ ಯಾವುದಾದ್ರೂ ಒಂದಾದರೂ ಯೂಸ್ ಆಗುತ್ತೆ ಅಂದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಟಿಪ್ ನಂಬರ್ 4, ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಆ ಟಿಶ್ಯೂ ಪೇಪರಲ್ಲಿ ಒಂದು 4ರಿಂದ 5ವರೆಗೂ ನಾನು ಒಂದು ಕರ್ಪೂರವನ್ನು ತಗೊಂಡು ಈ ರೀತಿ ಆ ಟಿಶ್ಯೂ ಪೇಪರನ್ನು ಫೋಲ್ಡ್ ಮಾಡ್ಕೊತೀನಿ. ಈ ರೀತಿ ಫೋಲ್ಡ್ ಮಾಡಿರುವಂಥ ಟಿಶ್ಯೂ ಪೇಪರ್ ನಾವು ಎಲ್ಲಿ ಇಡಬೇಕಂದ್ರೆ, ನಾವು ಜಾಸ್ತಿ ಜನ ಸಿಸ್ಟಮನ್ನು ನೋಡ್ತಾ ಇರ್ತೀವಿ. ಸಿಸ್ಟಮ್ ನೋಡೋದ್ರಿಂದ ನಮಗೆ ಹೆಡ್ಡೇಕು ಮತ್ತು ಸ್ಟ್ರೆಸ್ಸು ತುಂಬಾ ಆಗುತ್ತೆ ಮತ್ತು ನಿದ್ದೆ ಅನ್ನೋದು ಬರೋದಿಲ್ಲ. ಅಂಥ ಟೈಮಲ್ಲಿ ಈ ಕರ್ಪೂರವನ್ನು ಇಟ್ಟಿರುವಂಥ ಟಿಶ್ಯೂ ಪೇಪರನ್ನು ತಗೊಂಡೋಗಿ ನೀವು ಮಲಗುವಂಥ ಪಿಲ್ಲೋ ಕೆಳಗಡೆ ನಾವು ಇಟ್ಟು ಮಲ್ಕೋಬೇಕು. ಈ ರೀತಿ ನಾವು ಇಟ್ಕೊಂಡು ಮಲ್ಕೊಳ್ಳೋದ್ರಿಂದ ಆ ಕರ್ಪೂರ ಸ್ಮೆಲ್ಗೆ ತುಂಬ ಚೆನ್ನಾಗಿ ನಮಗೆ ನಿದ್ದೆ ಅನ್ನೋದು ಬರುತ್ತೆ, ನಮಗೆ ಮೈಂಡ್ ಕೂಡ ರಿಲ್ಯಾಕ್ಸ್ ಆಗುತ್ತೆ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ ಏನಂತ ನೋಡೋಣ. ಟಿಪ್ ನಂಬರ್ 5, ನಾನಿಲ್ಲಿ ಒಂದು ಟಿಶ್ಯೂ ಪೇಪರನ್ನು ತಗೊಂಡಿದ್ದೀನಿ. ಈ ಟಿಶ್ಯೂ ಪೇಪರಲ್ಲಿ ಒಂದು ಕರ್ಪೂರವನ್ನು ಈ ರೀತಿ ಪುಡಿ ಮಾಡ್ಕೊತಿದ್ದೀನಿ. ಈ ರೀತಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಇದರ ಜೊತೆಗೆ ನಾನು ಸ್ವಲ್ಪ ನಾವು ಯೂಸ್ ಮಾಡುವಂಥ ಟಾಲ್ಕಮ್ ಪೌಡರನ್ನು ಹಾಕ್ಕೊತೀನಿ. ಈ ರೀತಿ ಹಾಕ್ಕೊಂಡು ಕ್ಲೀನಾಗಿ ಅದನ್ನು ಫೋಲ್ಡ್ ಮಾಡಬೇಕು. ಈ ರೀತಿ ಫೋಲ್ಡ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡನ್ನು ಆ ಟಿಶ್ಯೂ ಪೇಪರ್ಗೆ ಹಾಕಿ, ಈ ರೀತಿ ಹಾಕಿ ಒಂದು ಸೇಫ್ಟಿ ಪಿನ್ನನ್ನು ತಗೊಂಡು ಈ ರೀತಿ ಕ್ಲೀನಾಗಿ ಹೋಲ್ಸನ್ನು ಇಡಿ. ಹಿಂದೆ ಮುಂದೆ ಈ ರೀತಿ ಹೋಲ್ಸನ್ನು ಇಡಿ. ಈ ರೀತಿ ಇಟ್ಟಾದಮೇಲೆ ನಾವು ಇದನ್ನು ಶಿಂಕ್ ಹತ್ರ ಹಾಕಬೇಕು. ಈ ರೀತಿ ಶಿಂಕ್ ಕೆಳಗಡೆ ನಾವು ಈ ರೀತಿ ಪೈಪ್ ಹತ್ರ ಹಾಕೋದ್ರಿಂದ ನಮಗೆ ಜಿರಳೆಗಳನ್ನೋದು ಬರೋದಿಲ್ಲ. ಏನಾದರೂ ಬ್ಯಾಡ್ ಸ್ಮೆಲ್ ಅನ್ನೋದು ಬರ್ತಾಯಿದ್ರೆ ಹೋಗುತ್ತೆ. ನೋಡಿದ್ರಲ್ಲ, ಕರ್ಪೂರದಿಂದ ನಮಗೆ ಮನೆಯಲ್ಲಿ ಎಷ್ಟೊಂದು ಉಪಯೋಗ ಇದೆ ಅಂತ. ನೀವು ಮನೆಯಲ್ಲಿ ಒಂದ್ಸಾರಿ ಟ್ರೈ ಮಾಡಿ ನೋಡಿ. ನಿಮ್ಗೆ ಯಾವ ಟಿಪ್ ಇಷ್ಟ ಆಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ. ಒಂದಾದರೂ ಯೂಸ್ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.